ಚೆನ್ನಾಗಿದ್ದಾರಾ?
ಹಾಂ, ಚೆನ್ನಾಗಿದ್ದಾರೆ. ಕೆಲಸ ಆಗ್ತಾ ಇದೆ. ಇನ್ನೊಂದು ವಾರ ಕೆಲಸ ಮುಗಿಯುತ್ತೆ. ಆಮೇಲೆ ನಾನು ನಿಮ್ಮೂರಿಗೆ ಬರೋಣ ಅಂದ್ಕೊಂಡಿದ್ದೀನಿ.
ಹೌದಾ? ಮತ್ತೆ ವಾಪಸ್ ಬರ್ತಾ ಇದ್ದೀರಾ? ಮತ್ತೆ ಊರಲ್ಲಿ ಕೆಲಸ ಇದೆಯಾ ಹಾಗಿದ್ರೆ?
ಇಲ್ಲ ಇಲ್ಲ, ನಿಮ್ಮೂರಲ್ಲಿ ನಾನು ಕೆಲಸದ ಮೇಲೆ ಬರ್ತಾ ಇಲ್ಲ.
ಹೌದಾ? ಮತ್ತೆ ಹಾಗಿದ್ರೆ?
ಅದು ಲಕ್ಷ್ಮಿ, ನಿನ್ನ ಹತ್ರ ಸ್ವಲ್ಪ ಒಂದು ಮುಖ್ಯವಾದ ವಿಷಯ ಮಾತಾಡಬೇಕಿತ್ತು.
ಹೌದಾ? ಏನು ವಿಷಯ ಹೇಳಿ, ಫೋನಲ್ಲೇ ಹೇಳ್ಬೋದಲ್ವಾ?
ಇಲ್ಲ ಇಲ್ಲ, ಫೋನಲ್ಲಿ ಹೇಳಿದ್ರೆ ಸರಿ ಹೋಗಲ್ಲ. ನಾನು ನಿನ್ನ ಹತ್ರ ಅಲ್ಲಿಗೆ ಬಂದಮೇಲೆ ಮಾತಾಡ್ತೀನಿ, ಎದುರುಗಡೆನೇ ಮಾತಾಡಬೇಕು.
ಹೌದಾ? ಸರಿ ಆಯಿತು, ಬನ್ನಿ. ಆಮೇಲೆ ರಾಕೇಶ್ ಅವರೇ, ನಾನು ಕೂಡ ನಿಮ್ಮ ಹತ್ರ ಏನೋ ಒಂದು ವಿಷಯ ಹೇಳಬೇಕು. ನೀವೇನು ಅನ್ಕೋತೀರೋ ಏನೋ ನನಗೆ ಗೊತ್ತಿಲ್ಲ, ಆದರೆ ನನ್ನ ಮನಸ್ಸಲ್ಲಿರೋದನ್ನು ನಾನು ಹೇಳಬೇಕು.
ಏನು ಹೇಳು ಲಕ್ಷ್ಮಿ, ಏನು ಹೇಳು?
ಇಲ್ಲ, ನೀವು ಹೇಗಿದ್ರೂ ಬರ್ತೀರಲ್ಲ, ಆವಾಗಲೇ ಹೇಳ್ತೀನಿ.
ಸರಿ ಆಯಿತು. ಆದ್ರೂ ಅದು ಏನಿರ್ಬೋದು ಅಂತ ನನಗೆ ತುಂಬ ಕುತೂಹಲ. ಈಗಲೇ ಹೇಳಿದರೆ ಚೆನ್ನಾಗಿತ್ತಪ್ಪ. ಏನಂತ ಕೇಳಿಸ್ಕೊಂಡು ನೆಮ್ಮದಿಯಾಗಿ ನಿದ್ದೆ ಮಾಡ್ತಿದ್ನಾ? ಇಲ್ಲ ಅಂದರೆ ಅದು ಏನಿರ್ಬೋದು ಏನಿರ್ಬೋದು ಅಂತ ಕಾಡ್ತಾನೆ ಇರುತ್ತೆ.
ಆಹಾ, ನೀವು ಮಾತ್ರ ಹೇಳ್ದಂಗಿರ್ಬೋದು, ನಾನು ಮಾತ್ರ ಹೇಳಬೇಕಾ? ನೀವು ಏನೋ ನನ್ನ ಹತ್ರ ಹೇಳಬೇಕು ಅಂದರೆ ತಾನೆ ನೀವು ಹೇಳಿದ್ರಾ? ನನಗೂ ಅದೇ ರೀತಿ ಕಾಡ್ತಿರುತ್ತಪ್ಪ ನೀವು ಬರೋವರೆಗೂ. ನಾನು ಅಷ್ಟೇ, ನೀವು ಬಂದಮೇಲೆ ಹೇಳೋದು.
<laughs> ಸರಿ ಸರಿ ಆಯಿತು, ಹಾಗೆ ಮಾಡು. ಈ ಕಾಯೋದ್ರಲ್ಲೂ ಒಂಥರ ಚೆನ್ನಾಗಿರುತ್ತೆ, ಖುಷಿ ಇರುತ್ತೆ.
ಸರಿ ರಾಕೇಶ್ ಅವರೇ, ಮತ್ತೆ ನಾಳೆ ಫೋನ್ ಮಾಡ್ತೀರಾ ಅಲ್ವಾ? ನಿಮ್ಮ ಫೋನ್ಗೋಸ್ಕರ ಕಾಯ್ತಿರ್ತೀನಿ.
ಹಾಂ ಲಕ್ಷ್ಮಿ, ಖಂಡಿತವಾಗ್ಲೂ ಮಾಡ್ತೀನಿ. ನಾನು ಕೂಡ ಕಾಯ್ತಿರ್ತೀನಿ. ನಾನೇ ಮಾಡ್ತೀನಿ ನಿನಗೆ ಫೋನು. ಅಕಸ್ಮಾತ್ ನಾನು ಫೋನ್ ಮಾಡೋದೇನಾದರೂ ಲೇಟ್ ಆದರೆ ನೀನೇ ಮಾಡು, ನಾನು ರಿಸೀವ್ ಮಾಡ್ತೀನಿ.
ಹಾಂ ಆಯಿತು ರಾಕೇಶ್ ಅವರೇ, ನಿಮ್ಮ ತಂದೆಯವ್ರನ್ನ ಕೇಳಿದೆ ಅಂತ ಹೇಳಿ, ನಿಮ್ಮ ತಾಯಿಯವ್ರನ್ನ ಕೇಳಿದೆ ಅಂತ ಹೇಳಿ.
ಆಯಿತು ಲಕ್ಷ್ಮಿ, ಖಂಡಿತವಾಗ್ಲೂ ಹೇಳ್ತೀನಿ. ಆಮೇಲೆ ನಿಮ್ಮ ತಾಯಿಯವ್ರನ್ನೂ ಕೇಳಿದೆ ಅಂತ ಹೇಳ್ಬಿಡು. ಪಾಪ ನಾವು ಅಲ್ಲಿರೋವರೆಗೂ ನಿಮ್ಮ ತಾಯಿ ನನಗೆ ಅಷ್ಟು ದಿನನೂ ಊಟ ಕೊಟ್ಟಿದ್ದಾರೆ. ಅವ್ರನ್ನ ಯಾವತ್ತೂ ಮರೆಯೋಕ್ಕಾಗಲ್ಲ ನಾನು. ಇನ್ನೊಂದು ಲಕ್ಷ್ಮಿ, ನೀನು ಅಂದ್ಕೊಂಡಿರೋದನ್ನು ಮಾಡದೆ ಮಾತ್ರ ಬಿಡಬೇಡ. ಅದಕ್ಕೆ ಏನು ಸಪೋರ್ಟ್ ಬೇಕೋ ನಾನು ನಿನಗೆ ಮಾಡ್ತೀನಿ, ನೀನು ಮಾಡು. ಯಾರ ಬಗ್ಗೆನೂ ತಲೆ ಕೆಡಿಸ್ಕೋಬೇಡ, ಯಾವುದ್ರ ಬಗ್ಗೆನೂ ತಲೆ ಕೆಡಿಸ್ಕೋಬೇಡ.
ಆಯಿತು ರಾಕೇಶ್ ಅವರೇ, ಖಂಡಿತವಾಗ್ಲೂ ನೀವು ಸಪೋರ್ಟ್ ಮಾಡ್ತೀನಿ ಅಂದಮೇಲೆ ನಾನು ಖಂಡಿತವಾಗ್ಲೂ ಮಾಡ್ತೀನಿ. ಸರಿ, ಟೈಮ್ ಆಯಿತು, ಮಲ್ಕೊಳ್ಳಿ, ಬೆಳಿಗ್ಗೆ ಮಾತಾಡೋಣ.
ಹ್ಞೂ ಹ್ಞೂ ಓಕೆ ಓಕೆ, ಬಾಯ್. ಶಿವು, ರವಿ ಇನ್ನೂ ಎದ್ದಿಲ್ವೇನೋ? ಎದ್ದಿದ್ದಾರೆ ಎದ್ದಿದ್ದಾರೆ ಅಂಕಲ್, ಸ್ನಾನಕ್ಕೆ ಹೋಗಿದ್ದಾರೆ, ಇನ್ನೂ ಬಂದಿಲ್ಲ. ಓಕೆ, ಇವತ್ತು ನಾನು ಆಫೀಸಿಗೆ ಬರೋದಿಲ್ಲ, ನೀವಿಬ್ಬರು ಹೋಗ್ಬಿಟ್ಟು ಅದೇನಂತ ನೋಡಿ. ಆಯಿತು ಅಂಕಲ್, ನಾವು ಹೋಗ್ತೀವಿ ಬಿಡಿ, ನೀವು ಆರಾಮಾಗಿ ರೆಸ್ಟ್ ಮಾಡಿ.
Hi uncle.
ಹೋ ಖುಷಿ, ಬಾರಮ್ಮ.
ಎಲ್ಲಿ ಅಂಕಲ್? ರವಿ ಕಾಣಿಸ್ತಾನೆ ಇಲ್ಲ, ಇನ್ನೂ ಎದ್ದಿದ್ದಾನ ಇಲ್ವೋ?
ಎದ್ದಿದ್ದಾನಮ್ಮ, ಸ್ನಾನಕ್ಕೆ ಹೋಗಿದ್ದಾನೆ, ಬರ್ತಾನೆ, ಕುತ್ಕೋ ಒಂದು 5 ನಿಮಿಷ.
ಅವನ ಜೊತೆನೇ ಆಫೀಸ್ಗೆ ಹೋಗೋಣ ಅಂತ ಬಂದೆ. ಇರ್ಲಿ ಬಿಡಿ, ವೆಯ್ಟ್ ಮಾಡ್ತೀನಿ. ತಿಂಡಿ ತಿಂದ್ರಾ?
ಇನ್ನೂ ಇಲ್ಲಮ್ಮ, ತಿಂಡಿ ತಿನ್ನಬೇಕು. ರವಿ ಕೂಡ ಇನ್ನೂ ಟಿಫನ್ ಮಾಡಿಲ್ಲ. ನಾನಿವತ್ತು ಆಫೀಸಿಗೆ ಬರೋಕ್ಕಾಗಲ್ಲ, ಇವತ್ತು ರವಿನೇ ಆಫೀಸಲ್ಲಿ ಇರ್ತಾನೆ. ಪ್ರಾಜೆಕ್ಟ್ ಶುರು ಮಾಡಬೇಕಲ್ಲ, ನೀವೆಲ್ಲ ನೋಡ್ಕೊಳ್ಳಿ.
ಆಯ್ತು ಅಂಕಲ್, ನೀವು ಆರಾಮಾಗಿ ಮನೇಲಿರಿ, ನಾನು ರವಿ ಹೋಗ್ತೀವಿ.
ಸರಿನಮ್ಮ. ಹಾಗೆ ಇವರು ಶಿವು ಅಂತ, ರವಿ ಪರ್ಸ್ನಲ್ ಅಸಿಸ್ಟೆಂಟು.
ಓ ಹೌದಾ, ಹಾಯ್.
ಹಾಯ್ ಮೇಡಮ್, ನಾನು ರವಿ ಸರು ತುಂಬಾ ಕ್ಲೋಸು, ಒಂಥರ ಇಬ್ಬರು ಫ್ರೆಂಡ್ಸ್ ಇದ್ದಂಗೆ. ಅಂದರೆ ನಾನು ಬಾಸ್ ಅಂತಲೇ ಕರಿತೀನಿ ಮೇಡಮ್. ನಮ್ಮ ಬಾಸು ನಮ್ಮ ಬಾಸೆ. ನಮ್ಮ ಬಾಸು ನನ್ನ ಯಾವತ್ತೂ ಕೆಲಸದೊಂಥರ ನೋಡೇ ಇಲ್ಲ. ಅದಕ್ಕೆ ನಮ್ಮ ಬಾಸ್ನ ಫ್ರೆಂಡ್ ಅಂತ ನಾನು ಕರೆಯೋಕ್ಕಾಗಲ್ಲ, ಅವ್ರ ಬಾಸ್ ಅಷ್ಟೇ. ಅವ್ರು ಹೆಂಗೆ ಹೇಳ್ತಾರೋ ನಾನು ಹಂಗೆ ಕೇಳ್ತೀನಿ. ಕುತ್ಕೊಂಡ್ರೆ ಕುತ್ಕೋತೀನಿ, ನಿಂತ್ಕೊಂಡ್ರೆ ನಿಂತ್ಕೋತೀನಿ.
ಹೌದಾ? ನನ್ನ ರವಿ ಹಾಗೇನೆ. ರವಿ ಮೋಡಿ ಮಾಡ್ಬಿಡ್ತಾನೆ. ಎಲ್ಲರನ್ನೂ ಅವನು ಸಮಾನತೆಯಿಂದ ನೋಡ್ಕೋತಾನೆ. ದೊಡ್ಡವರಾಗಿರ್ಲಿ, ಚಿಕ್ಕವರಾಗಿರ್ಲಿ, ಬಡವರಾಗಿರ್ಲಿ, ಶ್ರೀಮಂತರಾಗಿರ್ಲಿ ಅಂತ ಗುಣ ಇರೋದು ನಮ್ಮ ರವಿಗೆ ಮಾತ್ರನೇ.
ಹೌದೌದು ಮೇಡಮ್, ಇದಂತೂ ನಿಜನೇ. ಏನು ಗುಣ ಗಿಣ ಅಂತೆಲ್ಲ ಮಾತಾಡ್ತಿದ್ದೀರಾ? ಇನ್ಯಾರ ಬಗ್ಗೆ ಬಾಸ್, ನಿಮ್ಮ ಬಗ್ಗೆನೇ. ಎಲ್ಲರನ್ನೂ ಎಷ್ಟು ಚೆನ್ನಾಗಿ ನೋಡ್ಕೋತೀರಾ ಅಂತ ಹೇಳ್ತಾ ಇದ್ದೆ. ನೀನು ಬಿಡು, ಯಾವಾಗ ನೋಡಿದ್ರು ಮಾತಾಡ್ತಿದ್ರೆ ಬರೀ ಅಲ್ಲಿಗೆ ಹೋಗ್ತೀಯಾ. ಸರಿ ಸರಿ, ಟೈಮ್ ಆಯಿತು, ನಡೀರಿ ಆಫೀಸಿಗೆ. ಪ್ರಾಜೆಕ್ಟ್ ಶುರು ಮಾಡಬೇಕು, ಒಂದು ವಾರದಲ್ಲಿ ನಾನು ಪ್ರಾಜೆಕ್ಟ್ ಮುಗಿಸ್ಬೇಕು ಅಂದ್ಕೊಂಡಿದ್ದೀನಿ. ಹಿಂಗೆ ಆದರೆ ಲೇಟ್ ಆಗ್ಬಿಡುತ್ತಷ್ಟೇ. ಅಪ್ಪ ಹೊರಡೋಣ? ಇಲ್ಲ ಕಣೋ ರವಿ, ಇವತ್ತು ನಾನು ಆಫೀಸಿಗೆ ಬರೋಕ್ಕಾಗಲ್ಲ. ಸ್ವಲ್ಪ ಯಾಕೋ ಗ್ಯಾಸ್ಟ್ರಿಕ್ ಪ್ರಾಬ್ಲಮ್ ಆಗಿಬಿಟ್ಟಿದೆ. ಇವತ್ತು ನಾನು ಮನೇಲೇ ರೆಸ್ಟ್ ಮಾಡ್ತೀನಿ, ನೀವು ಹೋಗ್ಬಿಟ್ಟು ಬನ್ನಿ. ಹೌದಪ್ಪ, ಹಾಸ್ಪಿಟಲ್ಗೆ ಏನಾದ್ರು ಹೋಗೋಣ? ಬೇಡ ಬೇಡ ಕಣೋ, ಮಾತ್ರೆ ತೊಗೊಂಡ್ರೆ ಸರಿ ಹೋಗುತ್ತೆ. ಸ್ವಲ್ಪ ರೆಸ್ಟ್ ಮಾಡ್ತೀನಿ, ಸರಿ ಹೋಗ್ತೀನಿ. ಅವಾಗವಾಗ ನನಗೆ ಇದು ಆಗ್ತಾನೆ ಇರುತ್ತೆ. ಪರವಾಗಿಲ್ಲ, ನೀನು ಹೋಗ್ಬಿಟ್ಟು ಬಾ. ಅಲ್ಲಪ್ಪ, ಹೆಲ್ತ್ ಕಡೆ ಸ್ವಲ್ಪ ಗಮನ ಕೊಡಿ, ನೆಗ್ಲೆಕ್ಟ್ ಮಾಡೋದಕ್ಕೆ ಹೋಗ್ಬಿಡಿ. ನೀವು ಹ್ಞೂ ಅಂದರೆ ನಾನು ಇವಾಗಲೇ ಕಾರ್ ರೆಡಿ ಮಾಡ್ತೀನಿ, ಹೋಗಿ ಬರೋಣ ಹಾಸ್ಪಿಟಲ್ಗೆ. ಬೇಡಪ್ಪ, ನೀವು ಹೋಗ್ಬಿಟ್ಟು ಬನ್ನಿ, ಮಾತ್ರೆ ತೊಗೊಂಡ್ರೆ ನಾನು ಸರಿ ಹೋಗ್ತೀನಿ. ಹೋದ ವಾರ ತಾನೇ ಹಾಸ್ಪಿಟ್ಲಿಗೆ ಹೋಗ್ಬಿಟ್ಟು ಬಂದಿದ್ದೆ. ಡಾಕ್ಟ್ರು ಕೊಟ್ಟಿರೋ ಮಾತ್ರೆನೇ ಇದೆ. ಈ ಥರ ಆದಾಗೆಲ್ಲ ಮಾತ್ರೆ ತೊಗೊಳ್ಳಿ ಅಂತ ಹೇಳಿದ್ದಾರೆ. ತಗೋತೀನಿ, ಸರಿ ಹೋಗುತ್ತೆ, ನೀವು ಹೋಗಿ ಬರ್ರಿ. ಖುಷಿ ಬೇರೆ ನೀನು ಹುಡುಕೋ ಬಂದಿದ್ದಾಳೆ ನೋಡು.
ಹೌದು ಕಣೋ ರವಿ, ನೀನು ಎಷ್ಟು ದಿನ ಇರ್ತೀಯೋ ನೀನು, ಅದಕ್ಕೆ ನೀನಿರೋವರೆಗಾದ್ರೂ ನಿನ್ನ ಜೊತೆನೇ ಇರೋಣ ಅಂತ.
ಸರಿ ಖುಷಿ, ಆಯಿತು, ನಡೀರಿ ಹೋಗೋಣ ಆಫೀಸಿಗೆ. ನಮ್ಮ ರವಿಗೆ ಆದಷ್ಟು ಬೇಗ ಒಂದು ಮದುವೆ ಮಾಡಬೇಕು. ನಮಗೂ ವಯಸ್ಸಾಗ್ತಿದೆ, ಯಾವಾಗ ಹೆಂಗೋ ಏನೋ ನಮ್ಮ ಆರೋಗ್ಯ ಗೊತ್ತಿಲ್ಲ. ಡಾಕ್ಟ್ರು BP ಬೇರೆ ಇದೆ ನನಗೆ ಅಂತ ಹೇಳಿದ್ದಾರೆ. ಯಾಕೆ ಬೇಕು, ನಾನು ಇರುವಾಗಲೇ ಸೊಸೆ ಮೊಮ್ಮಕ್ಕಳು ನೋಡ್ಬೇಕು ನಾನು. ಇದ್ರ ಬಗ್ಗೆ ಮಾತಾಡಬೇಕು ಅವನ ಹತ್ರ. ಮಾತಾಡಿದಾಗೆಲ್ಲ ಇನ್ನೂ ಈಗಲೇ ಬೇಡ ಈಗಲೇ ಬೇಡ ಅಂತ ಹೇಳ್ತಾನೆ. ನನ್ನ ಮಾತೇ ಕೇಳಲ್ಲ. ನನ್ನ ಸೊಸೆ ಇನ್ನೂ ಎಲ್ಲಿದ್ದಾಳೋ, ಏನು ಮಾಡ್ತಿದ್ದಾಳೋ, ಯಾವಾಗ ನನ್ನ ಮನೆಗೆ ಬರ್ತಾಳೋ ನನ್ನ ಮಹಾಲಕ್ಷ್ಮಿ. ಉಫ್. ಖುಷಿ, ಮೊದಲು ಮೇಲಲ್ಲಿರೋ ಡೀಟೇಲ್ಸ್ ಎಲ್ಲ ಕಲೆಕ್ಟ್ ಮಾಡಿಕೊಂಡು ಪ್ರೆಸೆಂಟೇಷನ್ ರೆಡಿ ಮಾಡಿಬಿಡು. ನಾನು ಆಮೇಲೆ ಅದನ್ನು ಚೆಕ್ ಮಾಡ್ತೀನಿ. ಮೊದಲಿಗೆ ನಾವು ಪ್ರಾಜೆಕ್ಟ್ ಶುರು ಮಾಡೋದಕ್ಕಿಂತ ಮುಂಚೆಗೆ ಒಂದು ಒಳ್ಳೆ ಪ್ರೆಸೆಂಟೇಷನ್ ರೆಡಿ ಮಾಡಬೇಕು.
ಸರಿ ರವಿ, ಆಯ್ತು.
ಶಿವು, ಲಕ್ಷ್ಮಿಗೆ ಪೇಮೆಂಟ್ ಹಾಕಬೇಕಿತ್ತು. ಆಫೀಸ್ ಅಕೌಂಟಿಂದ ಅವಳು ಪೇಮೆಂಟ್ ಹಾಕ್ಬಿಡು. ಎಷ್ಟು ಹಾಕಬೇಕು ಬಾಸ್? ಹಾಕು, 20,000 ಹಾಕು. ಅಲ್ಲ ಬಾಸ್, 15,000 ಅಲ್ಲ ಕೊಡ್ತಿದ್ದಿದ್ದು, ಇವಾಗ 20,000. ಹೇಳ್ದಷ್ಟು ಮಾಡೋ, 20,000 ಹಾಕು, ಆಮೇಲೆ ನಾನು ನೋಡ್ಕೋತೀನಿ. ಕಷ್ಟಪಡೋರಿಗೆ ದುಡ್ಡಿನ ಬೆಲೆ ಏನಂತ ಅರ್ಥ ಮಾಡ್ಕೊಂಡಿರೋರಿಗೆ ನಾವು ಸಹಾಯ ಮಾಡಬೇಕು. ಆಯಿತು ಬಾಸ್, ಹಾಕ್ತೀನಿ ಬಿಡಿ.
ಯಾರು ರವಿ? ಲಕ್ಷ್ಮಿ ಅಂದ್ರೆ ಯಾರು? ಅದೇ ನಿನ್ನೆ ಹೇಳ್ತಿದ್ದಲ್ಲ ಆ ಲಕ್ಷ್ಮಿನಾ?
ಹೌದು, ಅವಳೇನೆ. ನಾನು ಹೇಳಿದ್ನಲ್ಲ ನನ್ನ ಆಫೀಸಲ್ಲಿ ಅವಳು ಕೆಲಸ ಮಾಡ್ತಿರೋದು ಅಂತ. ಅವಳಿಗೆ ಗೊತ್ತಿಲ್ಲ ಅಷ್ಟೇ. ಪೇಮೆಂಟ್ ಹಾಕಬೇಕು, ಅವತ್ತವತ್ತಿನ ಡೇಟಿಗೆ ನಾನು ಪೇಮೆಂಟ್ ಹಾಕ್ಬಿಡ್ತೀನಿ ಅವಳಿಗೆ.
ನೀನು ಬಿಡಪ್ಪ, ಬಾಸು ನೀನೇ, ಎಂಪ್ಲಾಯಿ ನೀನೇ.
ಸರಿ ಸರಿ ಖುಷಿ, ಹೋಗ್ಬಿಟ್ಟು ಪ್ರೆಸೆಂಟೇಷನ್ ರೆಡಿ ಮಾಡು, ಆಮೇಲೆ ನಾನು ಚೆಕ್ ಮಾಡ್ತೀನಿ.
ಸರಿ ಕಣ, ಆಯಿತು, ನಾನು ಹೋಗಿ ರೆಡಿ ಮಾಡ್ತೀನಿ.
ಮತ್ತೆ ಬಾಸ್, ಲಕ್ಷ್ಮಿ ಅವ್ರು ಏನಾದ್ರು ಫೋನ್ ಮಾಡಿದ್ರಾ? ನಾನೇ ಮಾಡಿದ್ದೆ ಕಣೋ, ನಿನ್ನೆ ರಾತ್ರಿ ಫೋನ್ ಮಾಡಿದ್ದೆ. ಏನೋ ಮಾತಾಡಬೇಕು ನಿಮ್ಮ ಹತ್ರ ಅಂತ ಹೇಳಿದ್ಲು. ನಾನು ಕೂಡ ಅವಳ ಹತ್ರ ಏನೋ ಮಾತಾಡ್ಬೇಕಂತ ಹೇಳಿದೆ. ನೀವು ಮಾತಾಡ್ಬೇಕಂದ್ರ? ಏನು ಬಾಸ್ ಅಂತದ್ದು? ಅದು ಶಿವು, ನಾನು ಲಕ್ಷ್ಮಿನ ಮದುವೆ ಮಾಡ್ಕೋಬೇಕಂತ ಅನ್ಕೊಂಡಿದ್ದೀನಿ. ಬಾಸ್, ನಿಜನಾ? ಲಕ್ಷ್ಮಿಯವ್ರನ್ನ ನೀವು ಮದುವೆ ಮಾಡ್ಕೋತೀರಾ? ಹೌದು ಕಣೋ ಶಿವು, ನಾನು ಡಿಸೈಡ್ ಮಾಡಿಬಿಟ್ಟಿದ್ದೀನಿ. ತುಂಬ ಯೋಚನೆ ಮಾಡೇ ನಿರ್ಧಾರ ತೊಗೊಂಡಿರೋದು. ನಾನು ಲಕ್ಷ್ಮಿನ ಮದುವೆ ಮಾಡ್ಕೋತೀನಿ. ಅದನ್ನು ನಾನು ಇವಾಗಲೇ ಹೇಳಲ್ಲ, ಅಲ್ಲಿಗೆ ಹೋದ್ಮೇಲೆ ಹೇಳ್ತೀನಿ. ಪ್ರಾಜೆಕ್ಟ್ ಮುಗಿದ್ಮೇಲೆ ಅವ್ರ ಊರಿಗೆ ಹೋಗಿ ಬರೋಣ. ಸರಿ ಬಾಸ್, ಓಕೆ. ಲಕ್ಷ್ಮಿಯವರು ತುಂಬ ಒಳ್ಳೆ ಪಾರ್ಟ್ನರ್ ಆಗ್ತಾರೆ ನಿಮಗೆ. ಒಳ್ಳೆ ಡಿಸಿಷನ್ನೇ ತಗೊಂಡಿದ್ದೀರಾ. ಪಾಪ ತುಂಬ ಕಷ್ಟಪಟ್ಟು ಬೆಳೆದಿರೋಂಥ ಹುಡುಗಿ ಲಕ್ಷ್ಮಿ. ನಿಮ್ಮನ್ನು ರಾಕೇಶ್ ಅಂತ ತಿಳ್ಕೊಂಡಿರೋದಲ್ವಾ? ನೀವು ಹೇಗೆ ಹೇಳ್ತೀರಾ? ಸದ್ಯಕ್ಕೆ ನಾನು ರಾಕೇಶೇನೆ. ಸದ್ಯಕ್ಕೆ ಹೇಳಕ್ಕೆ ಹೋಗಲ್ಲ ರವಿ ಅಂತ. ಅದು ಯಾವತ್ತು ಗೊತ್ತಾಗುತ್ತೋ ಗೊತ್ತಾಗಲಿ. ನಾನು ಅನ್ಕೊಂಡಿರೋದು ನನ್ನ ಲಕ್ಷ್ಮಿ ನನ್ನ ಮದುವೆ ಆಗೋವರೆಗೂ ನಾನು ಯಾರು ಅಂತ ಗೊತ್ತಾಗೋದು ಬೇಡ. ಆಮೇಲೆ ಅವಳಿಗೆ ಎಲ್ಲ ಗೊತ್ತಾಗುತ್ತೆ, ರವಿನೂ ನಾನೇ ರಾಕೇಶು ನಾನೇ ಅಂತ. ಬಾಸ್, ಈ ಥರ ಸ್ಟೋರಿನ ನಾನು ಯಾವ ಫಿಲಮಲ್ಲೂ ನೋಡಿಲ್ಲ, ಆ ಥರ ಇದೆ ನಿಮ್ಮ ಕತೆ. ಈ ಸ್ಟೋರಿನ ಫಿಲಮಲ್ಲಿ ತೆಗೆದ್ರು ಅಂತೂ ಸೂಪರ್ ಹಿಟ್ಟೆ. <laughs> ಆಯ್ತಾಯ್ತು, ಮೊದಲು ಹೋಗಿ ಲಕ್ಷ್ಮಿ ಪೇಮೆಂಟ್ ಹಾಕು, ನಾನು ಆಮೇಲೆ ಅವಳ ಹತ್ರ ಮಾತಾಡ್ತೀನಿ. ಸರಿ ಬಾಸ್, ಈಗಲೇ ಹೋಗಾಕ್ತೀನಿ. ಫ್ರೆಂಡ್ಸ್, ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್, ಶೇರ್, ಕಮೆಂಟ್ ಮಾಡೋದನ್ನ ಮರಿಬೇಡಿ. ಹಾಗೆ ಯಾರೆಲ್ಲ ಹೊಸದಾಗಿ ನೋಡ್ತಿದ್ರೆ, ಸಬ್ಸ್ಕ್ರೈಬ್ ಮಾಡಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಇದು ರವಿ ವೆಡ್ಸ್ ಲಕ್ಷ್ಮಿ ಸ್ಟೋರಿ, ತುಂಬಾ ಚೆನ್ನಾಗಿದೆ ಸ್ಟೋರಿ. ಹಿಂದಿನ ವೀಡಿಯೋಸ್ನ ಯಾರೆಲ್ಲ ನೋಡ್ಕೊಂಡು ಬಂದಿಲ್ಲ, ದಯವಿಟ್ಟು ನೋಡ್ಕೊಂಡು ಬನ್ನಿ. ಹಿಂದಿನ ವೀಡಿಯೋಸ್ನ ನೋಡಿದ್ರೆ ಮಾತ್ರನೇ ನಿಮಗೆ ನಮ್ಮ ಸ್ಟೋರಿ ಅರ್ಥ ಆಗೋದು. ಸದ್ಯಕ್ಕೆ ನಾನು ನ್ಯೂಯಾರ್ಕಲ್ಲಿದ್ದೀನಿ. ನಾನು ಯಾವಾಗ ಲಕ್ಷ್ಮಿನ ಮೀಟ್ ಮಾಡ್ತೀನಿ, ನಾನು ಯಾವ ರೀತಿ ಪ್ರಪೋಸ್ ಮಾಡ್ತೀನಿ, ಆಮೇಲೆ ನಾನು ಅವಳನ್ನು ಮದುವೆ ಮಾಡ್ಕೊತೀನಿ, ಆಮೇಲೆ ಅವಳನ್ನ ನಾನು ಎಲ್ಲಿಗೆ ಕರ್ಕೊಂಡು ಹೋಗ್ತೀನಿ, ಅವಳು ನಾನು ಯಾರು ಅಂತ ಗೊತ್ತಾದ್ಮೇಲೆ ಯಾವ ರೀತಿ ರಿಯಾಕ್ಟ್ ಮಾಡ್ತಾರೆ, ಇದೆಲ್ಲ ನೋಡಬೇಕಂದ್ರೆ ನಮ್ಮ ವೀಡಿಯೋಸ್ನ ನೀವು ತಪ್ಪದೇ ನೋಡಬೇಕು. ದಿನಕ್ಕೆ 2 ವೀಡಿಯೋ ಹಾಕೋದಕ್ಕೆ ಪ್ರಯತ್ನ ಪಡ್ತಿದ್ದೀನಿ. ನಿನ್ನೆ ಕೂಡ ನಾನು 2 ವೀಡಿಯೋನ ಹಾಕಿದ್ದೀನಿ. ಯಾರೆಲ್ಲ ನೋಡ್ಕೊಂಡು ಬಂದಿಲ್ಲ ನೋಡ್ಕೊಂಡು ಬನ್ನಿ. ಮುಂದಿನ 2 ವೀಡಿಯೋ ನಾಳೆ ಪ್ರಸಾರ ಆಗುತ್ತೆ, ತಪ್ಪದೇ ನೋಡ್ತಾ ಇರಿ ಅಂತ ಎಲ್ಲರಿಗೂ ಬಾಯ್.